ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೈನಲಿ ಮೇ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಯಾವಾಗಿಂದ ಬಿಡುಗಡೆ ಆಗಿದೆ, ಯಾವಾಗಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ, ಇದುವರೆಗೂ ಎಷ್ಟು ಪರ್ಸೆಂಟ್ ಜನರಿಗೆ ಆಲ್ರೆಡಿ ಹಣ ಜಮಾ ಆಗಿದೆ, ಎಷ್ಟು ಜಿಲ್ಲೆಗಳಿಗೆ ಪಿಂಚಣಿ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಪಿಂಚಣಿ ಹಣ ಏನಾದರೂ ಹೆಚ್ಚಿಗೆ ಆಗಿದೆಯಾ ಈ ತಿಂಗಳಿಂದ, ಯಾವ್ಯಾವ ಪಿಂಚಣಿ ಹೆಚ್ಚಿಗೆ ಆಗಿದೆ, ಹಾಗೆ ಯಾವ್ಯಾವ ಪಿಂಚಣಿ ಆಲ್ರೆಡಿ ಬಿಡುಗಡೆ ಆಗಿದೆ, ಎಲ್ಲ ಪಿಂಚಣಿನೂ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಮೇ ತಿಂಗಳ ಪಿಂಚಣಿ ಹಣನ ಸರ್ಕಾರ ಈ ತಿಂಗಳು ತುಂಬ ಬೇಗನೆ ಬಿಡುಗಡೆ ಮಾಡಿದೆ ಅಂತಲೇ ಹೇಳ್ಬೋದು. ತುಂಬ ತಿಂಗಳುಗಳ ನಂತರ, ಆಲ್ಮೋಸ್ಟ್ ಒಂದು ವರ್ಷನೇ ಆಗಕ್ಕೆ ಬಂತು ಅಂತ ಅಂದ್ಕೊಳ್ಳಿ. ಒಂದು ವರ್ಷದಿಂದ ಇತ್ತೀಚೆಗೆ ಪಿಂಚಣಿ ಹಣ ಆಲ್ಮೋಸ್ಟ್ ಒಂದು 15ನೇ ತಾರೀಕು ಮೇಲೆ, 20ನೇ ತಾರೀಕು ಮೇಲೆ, ಕೆಲವೊಂದೊಂದು ಸರಿ 25ನೇ ತಾರೀಕು ಮೇಲೆ ಈ ರೀತಿ ಎಲ್ಲ ಬಿಡುಗಡೆ ಆಗಿದೆ. ಕೆಲವೊಂದೊಂದು ತಿಂಗಳು ಒಂದು ತಿಂಗಳು ಬಿಡುಗಡೆ ಆಗಲ್ಲ, ಎರಡೆರಡು ತಿಂಗಳದು ಒಟ್ಟಿಗೆ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಈ ತಿಂಗಳು ತುಂಬ ಬೇಗನೆ ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗಿಂದ ಪಿಂಚಣಿ ಹಣ ಬಿಡುಗಡೆ ಆಗಿದೆ, ಯಾವಾಗಿಂದ ಜಮಾ ಆಗ್ತಾ ಇದೆ ಅಂದರೆ ನಿನ್ನೆ 9ನೇ ತಾರೀಕು, ನಿನ್ನೆ ಬೆಳಗ್ಗೆಯಿಂದ ಮೇ ತಿಂಗಳ ಪಿಂಚಣಿ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಫಲಾನುಭವಿಗಳು ಕೂಡ ಇದನ್ನೇ ಕೇಳ್ತಾ ಇದ್ರು, ಆ ತಿಂಗಳ ಕೊನೆಯಲ್ಲಿ ಕೊಡ್ತಾರಲ್ಲ ಸರ್ಕಾರ, ತಿಂಗಳು ಮೊದಲನೇ ವಾರನೋ ಅಥವಾ 10ನೇ ತಾರೀಕು ಅಷ್ಟೆಲ್ಲ ಕೊಟ್ಟರೆ ನಮಗೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ಫಲಾನುಭವಿಗಳು ಕೂಡ ಕೇಳ್ತಾನೆ ಇದ್ರು. ಸೊ ಇವಾಗ ಸರ್ಕಾರ ಅದೇ ರೀತಿಯಾಗಿ 10ನೇ ತಾರೀಕು ಒಳಗಡೆನೆ ಮೇ ತಿಂಗಳ ಪಿಂಚಣಿ ಹಣನ, ಈ ತಿಂಗಳ ಪಿಂಚಣಿ ಹಣನ ಬಿಡುಗಡೆ ಮಾಡಿರುವಂಥದ್ದು ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಿನ್ನೆ ಒಂದೇ ದಿನ ಒಂದು 40% ಅಷ್ಟು ಫಲಾನುಭವಿಗಳಿಗೆ ಆ ಪಿಂಚಣಿ ಹಣ ಆಲ್ರೆಡಿ ಜಮಾ ಆಗಿದೆ. ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗಿದೆ. ಕೇವಲ ಈ ಪಿಂಚಣಿ ಈ ಪಿಂಚಣಿ ಅಂತೇನಿಲ್ಲ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಮನಸ್ವಿನಿ ಯೋಜನೆ, ಸೊ ಅಂಗವಿಕಲ ವೇತನ, ಸೊ ಎಲ್ಲ ಪಿಂಚಣಿ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಆಗುವಂಥದ್ದು. ಈಗ ಪ್ರತಿ ತಿಂಗಳು ನೀವು ನೋಡ್ಬೋದು, ಕೇವಲ ಈ ಪಿಂಚಣಿ ಮಾತ್ರ ಇವತ್ತು, ಇನ್ನೊಂದು ಪಿಂಚಣಿ ನಾಳಿದ್ದು, ನಾಳೆ, ಮುಂದಿನ ವಾರ, ಸೊ ಈ ರೀತಿ ಏನು ಪಿಂಚಣಿ ಹಣ ಬಿಡುಗಡೆ ಆಗಲ್ಲ. ಪಿಂಚಣಿ ಹಣ ಒಂದು ಸರಿ ಬಿಡುಗಡೆ ಆಯಿತು ಅಂದರೆ ಎಲ್ಲ ಬಿಡುಗಡೆ ಆಗುತ್ತೆ, ಎಲ್ಲ ಫಲಾನುಭವಿಗಳಿಗೂ ಕೂಡ ಖಂಡಿತವಾಗ್ಲೂ ಬರುತ್ತೆ. ಬಟ್ ಏನಂದರೆ ಬಿಡುಗಡೆ ಆಗಿದ್ದಿನಾನೇ ಎಲ್ಲರಿಗೂ ಬರಲ್ಲ, 100% ಫಲಾನುಭವಿಗಳಿಗೆ ಬರೋದಿಲ್ಲ. ಎಲ್ಲರಿಗೂ ಬರೋ ಅಷ್ಟರಲ್ಲಿ ಕೆಲವೊಂದೊಂದು ಟೈಮ್ ಒಂದು ವಾರನೂ ತೊಗೊಳುತ್ತೆ, ಕೆಲವೊಂದೊಂದು ಸರಿ ಒಂದು ತಿಂಗಳವರೆಗೂ ಕೂಡ ಆಗುತ್ತೆ. ಸೊ ಈ ರೀತಿ ಏರುಪೇರು ಆಗ್ತಾ ಇರುತ್ತೆ. ಬಟ್ ಆದರೆ ಈ ತಿಂಗಳಲ್ಲಿ ತುಂಬ ಬೇಗನೂ ಕೂಡ ಬಿಡುಗಡೆ ಮಾಡಿದ್ದಾರೆ, 10ನೇ ತಾರೀಕು ಒಳಗೂ ಕೂಡ ಮಾಡಿದ್ದಾರೆ. ಮತ್ತು ನಿನ್ನೆ ಒಂದೇ ದಿನದಲ್ಲಿ ಒಂದು 40% ಅಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿಬಿಟ್ಟಿದೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರನೇ.
ನೀವು ಹೋದ ತಿಂಗಳು ನೋಡಿರ್ಬೋದು, ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಆಗಿ 10 ದಿನ ಆದ್ರೂ ಕೂಡ ಕೇವಲ ಒಂದು 20% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದಿತ್ತು. ಯಾಕಂದರೆ ಟೆಕ್ನಿಕಲ್ ಇಶ್ಯೂಸ್ ಏನೋ ಆಗಿತ್ತು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ 100% ಎಲ್ಲರಿಗೂ ಕೂಡ ಬಂದಿಲ್ಲ. ಏಪ್ರಿಲ್ ತಿಂಗಳದು ಇನ್ನೂ ಕೂಡ ತುಂಬ ಜನಕ್ಕೆ ಪೆಂಡಿಂಗ್ ಇತ್ತು. ಅವರು ಕೂಡ ಆಲ್ಮೋಸ್ಟ್ ಈಗ ಒಂದು 3 ಡೇಸಿಂದ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಪೆಂಡಿಂಗ್ ಯಾರ್ದಿದೆ ಅವ್ರದ್ದು ಕೂಡ ರಿಲೀಸ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಈಗ ಒಂದು 3 ದಿನದಿಂದ ಎಲ್ಲರಿಗೂ ಕೂಡ ಹಣ ರಿಸೀವ್ ಆಗ್ತಾ ಇದೆ. ಮೇ ತಿಂಗಳದು ಕೂಡ ಬೇಗ ಬಿಡುಗಡೆ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಈ ಪಿಂಚಣಿ ಹಣ ನೋಡೋದಾದರೆ ಕೇವಲ ಇಷ್ಟು ಜಿಲ್ಲೆಗೆ ಇಷ್ಟು ಜಿಲ್ಲೆಗೆ ಅಂತೇನು ಬಿಡುಗಡೆ ಮಾಡೋದಿಲ್ಲ. ಈಗ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಮಾಡ್ತಾಯಿದ್ರು. ಮತ್ತು ಈ ಇತ್ತೀಚೆಗೆ ಗೃಹಲಕ್ಷ್ಮಿನೂ ಈಗ ಅದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಒಂದು ದಿನಕ್ಕೆ ಇಷ್ಟು ಜಿಲ್ಲೆಗಳಿಗೆ, ಇನ್ನೊಂದು 2-3 ದಿನ ಆದಮೇಲೆ ಇನ್ನಿಷ್ಟು ಜಿಲ್ಲೆಗಳಿಗೆ, ಸೊ ಈ ರೀತಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಆ ರೀತಿ ಈ ಪಿಂಚಣಿ ಹಣ ಅಲ್ಲ, ಇದು ಒಂದೇ ಸಾರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುವಂಥದ್ದು. ಈಗ ನೀವೇನು ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲ ವೇತನ ಮತ್ತು ವಿಧವಾ ವೇತನ ಏನು ತಗೋತೀರ ಅಲ್ವಾ, ಆ 3 ಪಿಂಚಣಿ ಹಣಗಳು ಬಂದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ನೆರವಿನೊಂದಿಗೆ ಕೊಡುವಂಥದ್ದು. ಸೊ ಒಂದೇ ಸಾರಿ ಬಿಡುಗಡೆ ಮಾಡ್ತಾರೆ, ಸಪ್ರೇಟ್ ಸಪ್ರೇಟ್ ಏನು ಬಿಡುಗಡೆ ಮಾಡೋದಿಲ್ಲ. ಸೊ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರ್ತಾ ಇದೆ, ಎಲ್ಲ ಫಲಾನುಭವಿಗಳಿಗೂ ಕೂಡ ಆಲ್ಮೋಸ್ಟ್ ಇನ್ನೊಂದು 2-3 ಡೇಸಲ್ಲಿ ಇದೇ ಒಂದು ಸ್ಪೀಡಲ್ಲಿ ಬಂದರೆ 100% ಎಲ್ಲರಿಗೂ ಕೂಡ ಬರುತ್ತೆ. ಈ ತಿಂಗಳು ಬೇಗ ಬಂದಿರೋದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಖುಷಿ ಆಗುತ್ತೆ ಅನ್ಕೋತೀನಿ. ಸೊ ಯಾರಿಗೆಲ್ಲ ಆಲ್ರೆಡಿ ಹಣ ಬಂದಿದೆ ಕಮೆಂಟ್ ಮಾಡಿ, ಹಾಗೆ ಎಷ್ಟು ಬಂದಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ? ಬೇರೆಯವರು ಕೂಡ ವೀಡಿಯೋಸ್ನ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಫೈನಲಿ ಬಂತಲ್ಲ ಇಷ್ಟು, ನಮಗೂ ಕೂಡ ಬರುತ್ತೆ ಹೆಂಗಾದರೆ ಬಂದಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಪಿಂಚಣಿ ಪಡಿತೀರಾ ಅವರು ನಿಮ್ಮ ಅಕೌಂಟ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗಿ ಗೊತ್ತಾಗ್ಬಿಡುತ್ತೆ, ಓಕೆನಾ? ಇದಿಷ್ಟು ಮೇ ತಿಂಗಳು ಪಿಂಚಣಿ ಹಣ ಬಗ್ಗೆ ಆಯಿತು. ಈ ತಿಂಗಳಿಂದ ಪಿಂಚಣಿ ಏನಾದರೂ ಹೆಚ್ಚಿಗೆ ಆಗುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ತುಂಬ ಯೂಟ್ಯೂಬ್ಗಳಲ್ಲಿ ನೀವು ನೋಡಿರ್ಬೋದು, ಪಿಂಚಣಿ ಹಣ ಹೆಚ್ಚಿಗೆ ಆಗುತ್ತೆ, ಇವಾಗ 2000 ಇರೋದು 4000 ಆಗುತ್ತೆ, 5000 ಆಗುತ್ತೆ. ಸೊ ಈ ರೀತಿ ಸುಳ್ಳು ಸುಳ್ಳೇ ಹೇಳ್ತಾರೆ. ಖಂಡಿತವಾಗ್ಲೂ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗಿಲ್ಲ. ಕೇಂದ್ರ ಸರ್ಕಾರ ವಿಧವಾ ಪಿಂಚಣಿನ ಹೆಚ್ಚಿಗೆ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ನಿಮ್ಗೆಲ್ರಿಗೂ ಕೂಡ ಇವಾಗ ಗೊತ್ತಿದೆ ಇವಾಗ ನಮ್ಮ ದೇಶದ ಸ್ಥಿತಿ ಯಾವ ಸ್ಟೇಜಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇಂಡಿಯಾ ಪಾಕಿಸ್ತಾನ ಯುದ್ಧ ಆಗ್ತಾ ಇದೆ, ತುಂಬ ಕಷ್ಟದಲ್ಲಿದೆ ಇವಾಗ ನಮ್ಮ ದೇಶ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅವರಿಗೆ ಆಶಿಸೋಣ, ನಮ್ಮ ದೇಶದ ಯೋಧರಿಗೆ ನಿಜವಾಗ್ಲೂ ಒಂದು ಸಲ್ಯೂಟ್ ಹೇಳಬೇಕು. ಯಾಕಂತಂದರೆ ಇವಾಗ ಅವರು ಅಲ್ಲಿ ನಮ್ಮ ದೇಶನ ಕಾಯ್ತಾ ಇರೋದ್ರಿಂದ ನಾವೆಲ್ಲರೂ ಕೂಡ ಇಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇರುವಂಥದ್ದು, ನೆಮ್ಮದಿಯಾಗಿ ಇರುವಂಥದ್ದು. ಸೊ ಯಾವುದೇ ರೀತಿಯಾಗಿ ನಮ್ಮ ದೇಶಕ್ಕೆ ತೊಂದರೆ ಆಗದೆ ಇರೋ ಥರ, ಯಾವುದೇ ಸಾವು ನೋವುಗಳಾಗದೇ ಇರೋ ಥರ ನಮ್ಮ ದೇಶದ ಯೋಧರು ಸುರಕ್ಷಿತವಾಗಿ ಯುದ್ಧ ಗೆಲ್ಲಿಲಿ ಅಂತ ಹೇಳ್ಬಿಟ್ಟು ಆಶಿಸೋಣ. ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸೋಣ, ಓಕೆನಾ? ಸೊ ಇವಾಗ ಆ ರೀತಿ ನಮ್ಮ ದೇಶ ಮತ್ತು ಪಾಕಿಸ್ತಾನ ಎರಡೂ ಕಡೆಯಿಂದನೂ ಯುದ್ಧ ಆಗ್ತಿರೋದ್ರಿಂದ ಇವಾಗ ಕೇಂದ್ರ ಸರ್ಕಾರನೂ ಕೂಡ ಆ ಕಡೆ ತುಂಬಾ ಬ್ಯುಸಿ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ವಿಧವಾ ವೇತನನ ಹೆಚ್ಚಿಗೆ ಮಾಡ್ತೀನಿ ಅಂದಿದ್ದು ಕೇಂದ್ರ ಸರ್ಕಾರನೇ ಅಲ್ವಾ? ಸೊ ಆವಾಗ ಅವರೇ ಮಾಡಬೇಕು. ಇವಾಗಿರೋ ಸಿಚುಯೇಷನಲ್ಲಿ ಆ ಪ್ರಶ್ನೆ ಮಾಡಿ ಕೇಳೋಕ್ಕಾಗಲ್ಲ ಸರ್ಕಾರಕ್ಕೆ, ಹೆಚ್ಚಿಗೆ ಮಾಡ್ತೀವಿ ಅಂದಿದ್ರಲ್ಲ ಯಾವಾಗ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಇವಾಗ ಯುದ್ಧ ನಡೀತಾ ಇರೋದ್ರಿಂದ ಪ್ರತಿದಿನವೂ ಕೂಡ ಸಾವಿರಾರು ಕೋಟಿ ಹಣ ಇವಾಗ ಯುದ್ಧಕ್ಕೆ ಖರ್ಚಾಗ್ತಾ ಇರುವಂಥದ್ದು. ಇವಾಗ ನಮ್ಮ ದೇಶಕ್ಕೂ ಕೂಡ ತುಂಬ ಫೈನಾನ್ಷಿಯಲಿ ತುಂಬ ಸಪೋರ್ಟ್ ಬೇಕೇ ಬೇಕು. ಸೊ ಇಂಥ ಟೈಮಲ್ಲಿ ನಾವು ಎಲ್ಲ ಜನಗಳು ಆ ರೀತಿ ಕೇಳೋದು ನಿಜವಾಗ್ಲೂ ತಪ್ಪು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಹೆಚ್ಚಿಗೆ ಮಾಡ್ತೀನಿ ಅಂತ ತಿಳಿಸಿದ್ರು. ಆಲ್ಮೋಸ್ಟ್ ನನ್ನ ಅನಿಸಿಕೆ ಪ್ರಕಾರ ಇನ್ನೊಂದು 6 ಮಂತ್ ಆಗೋದಿಲ್ಲ ಅಂತ ಅಂದ್ಕೊಳ್ಳಿ.
ಯಾಕಂತಂದರೆ ದೇಶ ತುಂಬ ಲಾಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಯುದ್ಧಕ್ಕೆ ಹೇಳ್ದಾಗೆ ತುಂಬ ಪ್ರತಿದಿನವೂ ಸಾವಿರಾರು ಕೋಟಿ, ಅದು ಲೆಕ್ಕನೇ ಇಲ್ಲದೆ ಇರೋಷ್ಟು ಕೋಟಿ ಕೋಟಿ ಹಣ ಖರ್ಚಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ಅದೆಲ್ಲ ರಿಕವರಿ ಮಾಡ್ಕೋಬೇಕು ದೇಶ. ಇವಾಗ ಯುದ್ಧ ನಿಲ್ಲಬೇಕು, ಮತ್ತು ಕೇಂದ್ರ ಸರ್ಕಾರನೂ ಕೂಡ ಸ್ವಲ್ಪ ಫ್ರೀ ಆಗಬೇಕು. ಸೊ ಅದಾದಮೇಲೆ ಆಲ್ಮೋಸ್ಟ್ ಇನ್ನೊಂದು 6 ಮಂತೇ ಆಗ್ಬೋದು ಅಥವಾ ಇನ್ನೂ 1 ಇಯರೇ ಆಗ್ಬೋದು, ಹೇಳೋಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಕೂಡ ಆಗ್ಬೋದು. ಬಟ್ ಸದ್ಯದ ಪರಿಸ್ಥಿತಿನಲ್ಲಿ ಹೆಚ್ಚಿಗೆ ಆಗುವಂಥ ಸ್ಟೇಜು ಲಕ್ಷಣಗಳು ಖಂಡಿತವಾಗ್ಲೂ ಇಲ್ಲ, ಕೇಳೋಕ್ಕೂ ಆಗಲ್ಲ ಜನಗಳು ಕೂಡ ಈಗಿರುವಂಥ ಪರಿಸ್ಥಿತಿನಲ್ಲಿ. ಆಯಿತು, ಏನಾದರೂ ಸರ್ಕಾರ ಅಪ್ಡೇಟ್ ಬಂತು ಕೊಡ್ತು ಅಂದರೆ ಖಂಡಿತವಾಗ್ಲೂ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗಿಲ್ಲ, ಆದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದಿಷ್ಟು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಯಾರೆಲ್ಲ ನನ್ನ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. ಎಲ್ಲರೂ ಕೂಡ ನಿಮ್ಗೆ ಏನಾದರೂ ಹಣ ಬಂದಿದೆ ಅಂದರೆ ಕಮೆಂಟ್ ಮಾಡಿ, ಓಕೆನಾ?